ಅವರು ಭಕ್ತಿ ಆಚರಣೆಯನ್ನ ಮಾಡ್ತಾ ಇರ್ಲಿ, ಧ್ಯಾನ ಅಭ್ಯಾಸವನ್ನ ಮಾಡ್ತಾ ಇರ್ಲಿ, ಯೋಗವನ್ನ ಮಾಡ್ತಾ ಇರ್ಲಿ, ಮುಕ್ತಿಗೆ ಸಂಬಂಧಪಟ್ಟಂತೆ ತೀರ್ಥಕ್ಷೇತ್ರಗಳಿಗೇನೆ ಹೋಗ್ ಬರ್ತಾ ಇರ್ಲಿ, ಈ ಒಂದು ಜನ್ಮದಲ್ಲಿ ಮುಕ್ತಿ ಸಿಗುವುದಿಲ್ಲ, ಕುಂಡಲಿನಿ ಶಕ್ತಿ ಜಾಗೃತಿ ಆಗೋದಿಲ್ಲ. ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಪ್ರತಿಯೊಬ್ಬರಿಗೂ ಏನು ಆಸೆ ಇರೋದಿಲ್ಲ, ಮುಂದಕ್ಕೆ ಏನಾಗುತ್ತೋ ಅದ್ರ ಬಗ್ಗೆ ಕಂಡಿರೋರು ಯಾರು, ಈ ಪ್ರಶ್ನೆ ಮಾಡೋರೇ ಜಾಸ್ತಿ. ಮುಂದೆ ನಾನು ಮನುಷ್ಯನಾಗ್ತೀನ, ಪ್ರಾಣಿ ಆಗ್ತೀನ, ಪ್ರಶ್ನೆ ಪಕ್ಷಿ ಆಗ್ತೀನೋ, ಈ ಪ್ರಶ್ನೆ ಉತ್ಪನ್ನನೇ ಆಗಿರೋದಿಲ್ಲ, ವಿಷಯಗಳೇ ಗೊತ್ತಿರೋದಿಲ್ಲ. ಆದ್ರೆ ಸಾಕಷ್ಟು ಜನ ಬುದ್ಧಿವಂತ ಜೀವಿಗಳಿದೆ, ಜಾಗೃತ ಆತ್ಮದ ದೃಷ್ಟಿಯಲ್ಲಿ ಜಾಗೃತಿ ಆಗ್ತಕ್ಕಂತ ಬುದ್ಧಿವಂತರಿದ್ದಾರೆ. ಅವ್ರೇನ್ ಮಾಡ್ತಾರೆ, ಭಕ್ತಿಯನ್ನ ಆಚರಣೆ ಮಾಡ್ತಾರೆ, ಯೋಗವನ್ನ ಮಾಡ್ತಾರೆ, ಧ್ಯಾನಾಭ್ಯಾಸವನ್ನ ಮಾಡ್ತಾರೆ, ಪುಣ್ಯಕ್ಷೇತ್ರಗಳಿಗೆ ಸಾಕ್ತಾರೆ, ತೀರ್ಥ ಕ್ಷೇತ್ರಗಳಲ್ಲಿ ಸ್ನಾನ ಇತ್ಯಾದಿ ಕಾರ್ಯಗಳನ್ನ ಮಾಡ್ತಾರೆ. ಮುಕ್ತಿಗೆ ಸಂಬಂಧಪಟ್ಟಂತೆ ಏನು ಶುದ್ಧ ಕರ್ಮಗಳ ಮತ್ತೆ ಅಶುದ್ಧ ಕರ್ಮಗಳು ಏನಿದ್ದು ಅದನ್ನೆಲ್ಲವನ್ನೂ ಕೂಡ ಮುಕ್ತಾಯ ಮಾಡ್ಕೋಬೇಕು ಎಂಬತಕ್ಕಂಥ ನಿಟ್ಟಿನಲ್ಲಿ ಕರ್ಮಾತೀತವಾಗ್ತಕ್ಕಂಥ ಕಾರ್ಯವನ್ನ ಮಾಡ್ತಾರೆ. ಅಂತಹ ಜನರಿಗೆ ಬೇಕಾಗಿರ್ತಕ್ಕಂಥ ವಿಷಯ ಇದಾಗಿದೆ. ಈ ಕುಂಡಲಿನಿ ಶಕ್ತಿ ಜಾಗೃತಿ ಆಗೋದಿಲ್ಲ ಈ ಮನುಷ್ಯ ಜನ್ಮದಲ್ಲಿ. ಅದು ಯಾವಾಗ ನಿಶ್ಚಯ ಆಗುತ್ತೆ, ಮನುಷ್ಯನಿಗೆ ಯಾವಾಗ ಗೊತ್ತಾಗುತ್ತೆ? ಈಗ ಮನುಷ್ಯ ಇರ್ತಾನೆ ಇಪ್ಪತ್ತು ವರ್ಷ, ಇಪ್ಪತ್ತೈದು, ಹೀಗೆ ಯಾವುದೇ ಒಂದು ವರ್ಷದಲ್ಲಿ ಆ ಮನುಷ್ಯ ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ಐದು ವರ್ಷ, ಹತ್ತು ವರ್ಷ, ಇಪ್ಪತ್ತು ವರ್ಷ ಕೂಡ ಕಾರ್ಯವನ್ನು ಮಾಡಿರ್ತಾನೆ, ಸಾಧನೆಯನ್ನು ಮಾಡಿರ್ತಾನೆ. ಈ ಸಾಧನೆಯನ್ನ ಮಾಡಿದ ನಂತರ ತತ್ಕಾಲದಲ್ಲಿ ಆ ಮನುಷ್ಯನಿಗೆ ಪರೀಕ್ಷೆಗಳು ಅದರ ಮಧ್ಯಂತರದಲ್ಲೂ ಎದುರಾಗಿರ್ತಾವೆ. ಗೆದ್ದ ನಂತರನೇ ಮುಂದೆ ಮುಂದಿನ ಹಂತದಲ್ಲಿ ಆ ಮನುಷ್ಯ ಯಶಸ್ಸಾಗ್ಲಿಕ್ಕೆ ಸಾಧ್ಯ ಆಗೋದು. ಹೆಣ್ಮಕ್ಳು ಗಂಡ್ಮಕ್ಳು ಯಾರಾದ್ರೂ ಸರಿ, ಇದೇ ನಿಯಮ. ಈ ನಿಯಮದಲ್ಲಿ ಯಾವುದೇ ರೀತಿಯಾದಂಥ ಬದಲಾವಣೆ ಇರೋದಿಲ್ಲ. ಅದರಿಂದಾಗಿ ಕುಂಡಲಿನಿ ಶಕ್ತಿ ಜಾಗೃತಿ ಆಗ್ಬೇಕು. ಆ ಮನುಷ್ಯ ಐದು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ ಸಾಧನೆಯನ್ನ ಮಾಡಿದ್ರು ಎಲ್ಲಾ ಸಮಯದಲ್ಲೂ ಕೂಡ ಪರೀಕ್ಷೆಯನ್ನ ಅವಶ್ಯವಾಗಿ ಯಾವ್ಯಾವ್ದೋ ರೂಪದಲ್ಲಿ ಎದುರಿಸಿರ್ತಾರೆ. ಆರೋಗ್ಯ ಸಮಸ್ಯೆ, ಜೀವನದ ಸಮಸ್ಯೆ, ಆ ಮತ್ತೆ ಈ ಒಂದು ಕೌಟುಂಬಿಕ ಸಮಸ್ಯೆಗಳು, ಆರ್ಥಿಕ ಸಮಸ್ಯೆಗಳು, ವ್ಯವಹಾರಕ್ಕೆ ಕೀರ್ತಿ, ಪ್ರತಿಷ್ಠೆ ಇತ್ಯಾದಿ ಸಾಮಾಜಿಕ, ಆರ್ಥಿಕ ಎಲ್ಲಾ ವಿಭಾಗದ ವಿಷಯಗಳಲ್ಲೂ ಕೂಡ ಪರೀಕ್ಷೆಯನ್ನು ಎದುರಿಸಿ ಗೆದ್ದು ಮುಂದೆ ಬಂದಿರ್ತಾರೆ. ಆದ್ರೂ ಕೂಡ ಅವರ ಆತ್ಮಕಲ್ಯಾಣಕ್ಕೆ ದಾರಿಯನ್ನ ಮಾಡ್ಕೊಂಡಿದ್ರು ಕೂಡ ಈ ಜನ್ಮದಲ್ಲಿ ಕುಂಡಲಿನಿ ಶಕ್ತಿ ಪೂರ್ಣ ಜಾಗೃತಿ ಆಗಲ್ಲ ಅಂತ ಯಾವಾಗ ಒಬ್ಬ ಮನುಷ್ಯನಿಗೆ ಗೊತ್ತಾಗತ್ತೆ? ಆ ರೀತಿಯಾಗಿ ಆಗ್ಲಿಕ್ಕೆ ಕಾರಣವಾದ್ರೂ ಏನಿರುತ್ತೆ? ಸಾಧನೆ ಮಾಡಿರ್ತಕ್ಕಂಥ ಮನುಷ್ಯರ ಹಿಂದೆ ಭಗವಂತ ಕೂಡ ಇರ್ತಾನೆ, ಗುರುಶ್ರೇಷ್ಠರು ಕೂಡ ಇರ್ತಾರೆ, ಸಕಾರಾತ್ಮಕ ಶಕ್ತಿಗಳ ದೃಷ್ಟಿ ಕೂಡ ಇರುತ್ತೆ. ಪರೀಕ್ಷೆ ಏನ್ ಮಾಡ್ತಾರೆ ಅಂದ್ರೆ ಅವ್ರು ಯಾರು ಇದ್ದು ಮಾಡ್ಲೇಬೇಕು, ಅವರು ಕೂಡ ಮಾಡಿರ್ತಾರೆ. ಅವ್ರ ದುಷ್ಟ ಇದ್ದು ಕೂಡ ಮುಂದಿನ ಜನ್ಮಕ್ಕೆ ಅವರಿಗೆ ಜನ್ಮ ಲಭ್ಯ ಆಗುತ್ತೆ. ಕುಂಡಲಿನಿ ಶಕ್ತಿ ಜಾಗೃತಿ ಆಗಲ್ಲ, ಸಕಾರಾತ್ಮಕ ಲೋಕಕ್ಕೆ ಹೋಗ್ಲಿಕ್ಕೆ ಆಗೋದಿಲ್ಲ. ಈ ರೀತಿ ಆಗ್ಲಿಕ್ಕೆ ಕಾರಣ ಏನು? ಏನಂತ ಘಟನೆಗಳು ನಡೀತಾವ ಮನುಷ್ಯನ ಜೊತೆ? ಅಷ್ಟು ಸಕಾರಾತ್ಮಕವಾಗಿದ್ಮೇಲೆ ಐದು ವರ್ಷ, ಹತ್ತು ವರ್ಷ ಏನು ಕಡಿಮೆ ಅವಧಿ ಅಲ್ಲ, ಹದಿನೈದು ಇಪ್ಪತ್ತು ವರ್ಷ ಏನು ಕಡಿಮೆ ಅವಧಿ ಅಲ್ಲ. ಒಂದು ಭಕ್ತಿಯ ಆಚರಣೆಯನ್ನ ಮಾಡ್ಕೊಂಡು ಧ್ಯಾನ, ಯೋಗ ಇತ್ಯಾದಿಯನ್ನ ಮಾಡ್ತಾರೆ ಅಂದ್ರೆ ಅವರು ದೇಹವನ್ನ ಒಂದು ರೀತಿಯಾಗಿ ಅವರೇ ಮೂರ್ತಿ ರೂಪದಲ್ಲಿ ಕೆತ್ತನೆ ಮಾಡ್ಕೊಂಡಿರ್ತಾರೆ. ಅವರನ್ನವರು ಅವ್ರದೇ ಆದಂತ ಒಂದು ಶಿಸ್ತು ಜೀವನವನ್ನ ನಿರ್ಮಾಣ ಮಾಡ್ಕೊಂಡಿರ್ತಾರೆ. ಹೀಗಿದ್ದು ಕೂಡ ಒಂದು ಕುಂಡಲಿನಿ ಶಕ್ತಿ ಜಾಗೃತಿ ಆಗೋದಿಲ್ಲ.
ಮತ್ತೆ ಅವರಿಗೆ ಮುಕ್ತಿಗೆ ಒಂದು ದಾರಿ ಆಗೋದಿಲ್ಲ ಅಂತಂದ್ರೆ ಅರ್ಥ ಏನಿರುತ್ತೆ? ಅದಕ್ಕೆ ಬಲವಾದ ಕಾರಣಗಳು ಇದ್ದಂತಹ ಪಕ್ಷದಲ್ಲೇ ಬಲವಾದ ಕಾರಣಗಳು ಇದ್ದಂತಹ ಪಕ್ಷದಲ್ಲೇ ಆ ಮನುಷ್ಯನ ಕುಂಡಲಿನಿ ಶಕ್ತಿ ಪೂರ್ಣ ರೀತಿಯಾಗಿ ಜಾಗೃತಿ ಆಗಲ್ಲ ಮತ್ತು ಈ ಜನ್ಮದಲ್ಲಿ ಮುಕ್ತಿ ಎಂಬತಕ್ಕಂಥದ್ದು ಲಭ್ಯ ಆಗೋದಿಲ್ಲ. ಪುನರಪಿ ಜನನಂ ಪುನರಪಿ ಮರಣಂಗೆ ಒಳಪಡ್ತಾರೆ. ಅದಕ್ಕೆ ಕಾರಣ ಏನು ಅಂತ ನೋಡೋದಾದ್ರೆ, ಯಾವೊಬ್ಬ ಮನುಷ್ಯ ಯೋಗ ಧ್ಯಾನ ಇತ್ಯಾದಿ ಕಾರ್ಯವನ್ನ ಮಾಡ್ಕೊಂಡು ಯಶಸ್ಸನ್ನ ಪಡಿತಕ್ಕಂಥದ್ದು ಹೋಗ್ತಾನೆ, ಅವನು ಯಶಸ್ಸು ಹೆಚ್ಚಾದಂತೆ ಹೆಚ್ಚಾದಂತೆ ಆ ಮನುಷ್ಯನನ್ನ ಗೊಂದಲಕ್ಕೆ ಸಿಲುಕಿಸ್ತಕ್ಕಂತಹ ಕ್ಲಿಷ್ಟಕರ ಪರಿಸ್ಥಿತಿಗೆ ಒಳಪಡಿಸ್ತಕ್ಕಂತಹ ಸಮಸ್ಯೆಗಳು ನಿರ್ಮಾಣ ಆಗ್ತಾವೆ. ಆ ಸಮಯದಲ್ಲಿ ಮೇಲ್ಮುಖದಲ್ಲಿ ಕಾಣ್ತಕ್ಕಂಥ ಸಮಸ್ಯೆಗಳಲ್ಲ. ಈಗ ಯಾರಾದ್ರೂ ಎದುರಿಗೆ ಬಂದು ಆ ಮನುಷ್ಯನ ನೋಡಿಯಕ್ಕೆ, ಅಪ್ಪ ನಾವು ಹೊಡ್ಸ್ಕೋಬಾರ್ದು, ಅವನಿಗಿಂತ ಮುಂಚಿತವಾಗಿ ತಪ್ಪಿಸ್ಕೊಂಡು ಹೋಗ್ಬಿಡೋಣ ಅಂತ ಕಣ್ಣಿಗೆ ಕಾಣ್ತಾ ಇದ್ರೆ, ಬೇಡಪ್ಪ ನಮ್ಗಿದೆಲ್ಲ ತಪ್ಪಿಸ್ಕೊಂಡು ಹೋಗ್ಬಿಡೋಣ, ಅಥವಾ ಅವ್ನ ವಿಷಯಕ್ಕೆ ನಾವು ಹೋಗೋದ್ ಬೇಡ, ನೋಡಪ್ಪ ನನ್ನ ಕ್ಷಮಿಸ್ಬಿಡು ಅಂತನಾರು ಕೇಳ್ಕೊಂಡು ಹೋಗೋಣ ಅಂದ್ರೆ ಎದುರಿಗೆ ಕಾಣ್ತಕ್ಕಂಥ ಪರೀಕ್ಷೆಗಳೇ ಇರೋದಿಲ್ಲ. ಅವೆಲ್ಲ ಐದ್ ಮೂರು ಐದು ಹತ್ತು ಇಂಥ ವರ್ಷಗಳ ಸಮಯದಲ್ಲಿ ಕಣ್ಣಿಗೆ ಕಾಣ್ತಕ್ಕಂಥ ಪರೀಕ್ಷೆಗಳು, ಹದಿನೈದು ವರ್ಷ ಇಂಥ ಸಮಯದಲ್ಲಿ ಪರೀಕ್ಷೆ ಕಾಣ್ತ ಕಣ್ಣಿಗೆ ಕಾಣ್ತಕ್ಕಂಥ ಪರೀಕ್ಷೆಗಳು ಎದುರಾಗ್ತಾ. ಈ ಪರೀಕ್ಷೆಗಳು ಯಾವುದು? ಆಂತರಿಕವಾಗಿ ಇರ್ತಕ್ಕಂತಹ, ಆಂತರಿಕವಾಗಿ ನಿಯಂತ್ರಿಸ್ತಕ್ಕಂಥದ್ದು. ಎಂತಹದೇ ಸಂದರ್ಭ ಬಂದ್ರೂ ಕೂಡ ಅಳಬಾರ್ದು, ದುಃಖ ಪಡಬಾರ್ದು. ಇದಕ್ಕೆ ನಿಯಂತ್ರಣ ಹೇಗ್ ಸಾಧಿಸ್ಬೇಕು ಮನುಷ್ಯ? ನಿಜ ಸತ್ಯವನ್ನ ಅರ್ತಿದ್ರೆ ದುಃಖ ಬರೋದಿಲ್ಲ. ಒಬ್ಬ ಕೊಲೆ ಆಗ್ತಾ ಇರ್ಲಿ, ಒಬ್ಬ ನಶಿಸಿ ಹೋಗ್ತಾ ಇರ್ಲಿ, ಆ ಮನುಷ್ಯನ ದೇಹ ಗೆಜ್ಜು ಹೋಗ್ತಾ ಇರ್ಲಿ, ಆ ಮನುಷ್ಯನ ದೇಹ ಸುಟ್ಟು ಹೋಗ್ತಾ ಇರ್ಲಿ, ಆ ಮನುಷ್ಯನ ದೇಹ ಕರಗಿ ಹೋಗ್ತಾ ಇರ್ಲಿ, ಮಕ್ಕಳಾಗ್ಲಿ, ಸ್ತ್ರೀಯರಾಗ್ಲಿ, ಪುರುಷರಾಗ್ಲಿ, ವಯಸ್ಕರಾದಂಥವರಾಗ್ಲಿ, ಮುದುಕರಾಗ್ಲಿ, ಸಾಯ್ತಕ್ಕಂಥವ್ರೇ ಆಗ್ಲಿ, ಆ ಸಂದರ್ಭದಲ್ಲಿ ಮನುಷ್ಯನಿಗೆ ದುಃಖ ಬರೋದೇ ಇಲ್ಲ. ಈ ರೀತಿಯಾದಂತ ಆಂತರಿಕ ನಿಯಂತ್ರಣವನ್ನ ಸಾಧಿಸಿದ್ದಾನೋ ಇಲ್ವೋ, ಅವನಿಗೆ ನಗು ಬರುತ್ತಾ, ಹಾಸ್ಯ ಮಾಡ್ತಾನ, ಪ್ರಮಾದ ಮಾಡ್ತಾನ, ಕೋಪ ತಂದ್ಕೊಳ್ತಾನ, ಕಾಮುಕತೆಯನ್ನ ಹೊಂದುತ್ತಾನ, ಅಥವಾ ಅಳ್ತ ಅಳ್ತಕ್ಕಂಥದ್ದನ್ನು ಅಂತಾನ, ಭಾವನೆಗೆ ಒಳಗಾಗ್ತಾನ, ಆ ದಿಢೀರ್ ಯಾವ್ದಾದ್ರು ನಿರ್ಣಯವನ್ನ ಕೈಗೊಳ್ತಾನ, ಜ್ಞಾನದ ಬಳಕೆಯನ್ನ ಮಾಡ್ಕೊ, ಎಲ್ಲವೂ ಕೂಡ ಮಿದು ಮಿದುಳಿನೊಳಗಡೆ ಮನಸ್ಸಿನೊಳಗಡೆ ಇರ್ತಕ್ಕಂತಹ ವಿಷಯಗಳಿಗೆ ಅನುಗುಣವಾಗಿ ಅವರಿಗೆ ಪರೀಕ್ಷೆಗಳು ನಿರ್ಮಾಣ ಆಗ್ತಾ. ಇದೆಲ್ಲ ಏನು? ಒಬ್ಬ ಸಾಧು ಸಂತನ ರೀತಿಯಾಗಿ ತನ್ನನ್ನ ತಾನು ನಿಯಂತ್ರಿಸಿಕೊಳ್ತಕ್ಕಂತಹ ಪರೀಕ್ಷೆಗಳು. ಈಗ ಯಾವ್ದೋ ಒಬ್ಬ ಒಬ್ಬ ಮನುಷ್ಯ ಬಂದ ದಿಢೀರನ್ನು ಒಂದ್ ಮಗು ಹೊಡೆದ್ಬಿಟ್ಟ, ಅಲ್ಲಿ ದಾರಿಲಿ ಹೋಗ್ತಾ ಇದ್ದಾನೆ, ಇಲ್ಲ ಯಾರೋ ಒಬ್ಬ ಮನುಷ್ಯ ಬಂದ ಕುಡ್ಕೊಂಡಿದ್ದಾನೆ, ಆ ಕೋಪ ತಾಪದಲ್ಲಿ ಇರ್ತಾನೆ, ಆಗೇನ್ ಮಾಡ್ತಾನೆ, ಬಂದು ಯಾವ್ದಾದ್ರು ಒಂದು ವೆಹಿಕಲ್ ಅಲ್ಲಿ ಆ ಒಂದ್ ಸಣ್ಣ ಮಗು ಹೋಗ್ತಾ ಇದೆ, ಸಣ್ಣ ಮಗು, ಇದೇ ಸಣ್ಣ ಈ ತರದ ಸಂದರ್ಭಗಳು ಬರೋದು, ಆಗ ಅವನು ಅದಕ್ಕೋಗಿ ಗುದ್ದಿಸ್ಬಿಡ್ತಾನೆ ಅಂತ ಇಟ್ಕೊಳ್ಳಿ. ಆಗೇನ್ ಮಾಡ್ತಾನೆ, ಒಬ್ಬ ಸಾಧು ಸಂತ ಇರ್ತಾನೆ, ಅಂತ ಸಂದರ್ಭದಲ್ಲಿ ಮಗುವಿನ ಪ್ರೊಟೆಕ್ಷನ್ ಮಾಡ್ತಾನೋ ಇಲ್ಲ ಅವನು ಗುದ್ಕೊಂಡು ಹೋದ್ಮೇಲೆ ಅವನಿಗೆ ಹೊಡಿತಾನೋ, ಇಂಥ ಕ್ಲಿಷ್ಟಕರ ಸಂದರ್ಭಗಳು. ಆ ಸಂದರ್ಭದಲ್ಲಿ ಯಾವ ರೀತಿಯಾದಂತ ಆಂತರಿಕ ಭಾವವನ್ನ ತಾಳ್ತಾನೆ ಅವನು, ಆ ಮಗುಗೆ ಸಂಬಂಧಪಟ್ಟಂತೆ ಅಯ್ಯೋ ಅಂತಾನೋ, ಆ ಕುಡುಕ ಯಾರೋ ತಲೆ ಹರಟು ಮಕ್ಳುಗಳು ಯಾರಿರ್ತಾರೆ, ವಯಸ್ಸಿನ ಹುಡುಗರು, ಶರೀರ ಮದ ವಯಸ್ಸಿನ ಮದದಿಂದ ಗುದಿಸ್ಕೋದ್ನಲ್ಲ ಅವನ ಮೇಲೆ ಕೋಪ ತಾಳ್ತಾನೋ, ಈ ತರದ ಆಂತರಿಕ ಪರೀಕ್ಷೆಗಳು. ಇಂತಹ ಆಂತರಿಕ ಪರೀಕ್ಷೆಗಳು ಬಂದಂತ ಪಕ್ಷದಲ್ಲಿ ಅದನ್ನು ನಿರ್ಣಯಿಸ್ಲಿಕ್ಕೆ ಖಚಿತವಾಗಿ ಆಗ್ಬೇಕಂದ್ರೆ ಅಷ್ಟು ತರಬೇತಿ ತನ್ನಲ್ಲಿ ತಾನು ಹೊಂದಿರ್ಬೇಕು, ಅನುಭವವನ್ನ ಹೊಂದಿರ್ಬೇಕು, ಆಧ್ಯಾತ್ಮಿಕದಲ್ಲಿ ಪ್ರಗತಿಯನ್ನ ಸಾಧಿಸಿರ್ಬೇಕು. ಈಗೇನಾಯ್ತು, ಸಂದರ್ಭ ನೋಡ್ಬೇಕಾಯ್ತು. ಆ ಸಂದರ್ಭದಲ್ಲಿ ಮಗುವಿನ ಜೀವರಕ್ಷಣೆ ಮುಖ್ಯನೋ ಅಥವಾ ದುಷ್ಟನಿಗೆ ಬುದ್ಧಿ ಕಲಿಸ್ತಕ್ಕಂಥದ್ದು ಮುಖ್ಯನೋ, ಇದು ಮುಖ್ಯವಾಗುತ್ತೆ. ಬುದ್ಧಿ ಕಲಿಸ್ತಕ್ಕಂಥ ವಿಧಾನದಲ್ಲಿ ಕ್ರೋಧವನ್ನ ತಂದ್ಕೋತಾನೋ ವಿವೇಕವನ್ನ ತಂದ್ಕೋತಾನೋ, ಮಗುವಿಗೆ ಹಾನಿಯಾಗ್ತಕ್ಕಂಥ ಸಂದರ್ಭದಲ್ಲಿ ಭಾವನೆಗೆ ಒಳಗಾಗ್ತಾನೋ, ಆ ಜೀವವನ್ನು ಉಳಿಸ್ತಕ್ಕಂಥ ಕಾರ್ಯಕ್ಕೆ ಪ್ರವೃತ್ತನಾಗ್ತಾನೋ, ಇಂತಹ ಎಲ್ಲ ಅಂಶಗಳನ್ನು ಕೂಡ ಆಂತರಿಕವಾಗಿ ಆ ಮನುಷ್ಯನನ್ನ ಪರೀಕ್ಷೆ ಮಾಡ್ಲಾಗತ್ತೆ. ಈಗ ಆ ಸಂದರ್ಭದಲ್ಲಿ ಕ್ರೋಧ ಬಂತು, ನೀವು ಮಗುಗೆ ಇದ್ ಮಾಡ್ದ ಬೇರೆಯವ್ರು ಬರೋದಿಲ್ಲ, ಅವನ್ ಮಕ್ಳೇ ಆಗಿರ್ತಾರೆ, ಹೆಣ್ಮಕ್ಳಾಗಿರ್ಬೋದು, ಹೆಣ್ಮಕ್ಳು ಮುಂದ್ಗಡೆನೆ ಅಂತ ಮಕ್ ಮಕ್ಳು ಮೊಮ್ಮಕ್ಳು ಯಾರೋ ಒಂದು ಬರ್ತಾವೆ ಅಂತ ಇಟ್ಕೊಳ್ಳಿ. ಅವ್ರ ಕುಟುಂಬವರು ಪ್ರೀತಿ ಪಾತ್ರ ಆಗಿರ್ತಕ್ಕಂಥದ್ದು, ಏನೋ ಒಂದು ಪೆಟ್ ನಾಯಿ ಸಾಕೊಂಡಿರ್ತಾರೆ ಅನ್ಕೊಳ್ಳಿ. ಇವು ಆಧ್ಯಾತ್ಮದಲ್ಲಿರೋರು ಕಡಿಮೆ ಇದೆಲ್ಲ, ಆದ್ರೂ ಹೇಳೋದು ಉದಾಹರಣೆಗೆ ಪ್ರೀತಿ ಪಾತ್ರವಾಗಿರ್ತಕ್ಕಂಥದ್ದು ಮಕ್ಕಳು ಮೊಮ್ಮಕ್ಕಳು ಆ ಇದ್ರು, ಅವ್ರಿಗೆ ಹಾನಿ ಆಯ್ತು. ಆ ಸಂದರ್ಭದಲ್ಲಿ ಏನ್ ಮಾಡ್ತಾನೆ ಅವನು, ಸಡನ್ ಪ್ರವೋಕ್ ಆಗ್ತಾನೆ, ಉದ್ರೇಕಗೊಳ್ತಾನೆ ಕೋಪದಲ್ಲಿ. ನನ್ನ ಮಗುಗ್ ಹಿಂಗ್ ಮಾಡ್ಬಿಟ್ನಲ್ಲ, ನನ್ನ ಮೊಮ್ಮಗುನ್ಗೆ ಹಿಂಗ್ ಮಾಡ್ಬಿಟ್ನಲ್ಲ, ಹೊಡೆದ್ನಲ್ಲ, ಅವ್ನ ಜೀವಕ್ಕೆ ಹಾನಿ ಮಾಡಿದ್ನಲ್ಲ, ಅಥವಾ ಯಾವ್ದೋ ಒಂದ್ ಮಕ್ಳು ಶೋಷಣೆ ಆಗುತ್ತೆ ಶಿಕ್ಷಣ ಸಂಸ್ಥೆನಲ್ಲೋ ಬೇರೆಯವರಿಂದನೋ ಯಾವ್ದೇ ರೀತಿಯಾಗಿ ಆ ಮನುಷ್ಯ ಆ ಮಗುಗೆ ಮಾನಹಾನಿ ಆಗ್ತಕ್ಕಂಥದ್ದು ಇತ್ಯಾದಿ. ಆ ಸಂದರ್ಭದಲ್ಲಿ ಹೋಗಿ ಕೊಲೆಯನ್ನೇ ಮಾಡ್ಬಿಡ್ತಾನೆ ಅಂತ ಇಟ್ಕೊಳ್ಳಿ. ಹಾಗೇನಾಯ್ತು, ಕರ್ಮ ಅಶುದ್ಧವಾದ್ವು. ಯಾರ್ದಾದ್ರೂ ಬುರುಡೆನೆ ಹೊಡೆದಾಕಿದ್ರು, ಅಶುದ್ಧ ಆಯ್ತು. ಯಾವ್ದೋ ಒಂದು ಈರ್ಷೆ ಮಾತ್ಸರ್ಯ ಎಂತಕ್ಕಂಥ ಆ ಟೈಮಿಗೆ ತರೋದಕ್ಕೆ ವ್ಯವಸ್ಥೆ ಮಾಡ್ತಾನೆ ಭಗವಂತ. ಆ ಟೈಮಲ್ಲಿ ಹೊಟ್ಟೆ ಕಿಚ್ಚಿಗೆ ಯಾರಿಗಾದ್ರೂ ವಿಷ ಹಾಕ್ಬಿಟ್ರು ಯಾರಾದ್ರೂ, ಹಾಗೇನಾಯ್ತು, ಕುಂಡಲಿನಿ ಶಕ್ತಿ ಪೂರ್ಣ ಜಾಗೃತಿ ಆಗೋದಿಲ್ಲ. ಒಂದು ಕೊಲೆ ಮಾಡಿದಾಗ ಮತ್ತು ಒಂದು ವಿಷ ಹಾಕಿ ಒಂದು ಜೀವವನ್ನ ತೆಗೆದಾಗ, ಅತ್ಯಾಚಾರವನ್ನ ಮಾಡಿದಂತಹ ಸಂದರ್ಭದಲ್ಲಿ, ಒಬ್ಬರ ಸಜೀವ ದಹನವನ್ನ ಮಾಡಿದ, ಬೆಂಕಿ ಹಾಕಿ ಸಜೀವ ದಹನವನ್ನ ಮಾಡಿದಂತಹ ಪಕ್ಷದಲ್ಲಿ, ಸಾಯಿಸ್ತಕ್ಕಂಥದ್ದು ಯಾವುದೇ ರೂಪದಲ್ಲಿ ತಳ್ಳಿ ಸಾಯಿಸಿದಂತಹ ಪಕ್ಷದಲ್ಲಿ, ಹೆಂಡತಿ ಗಂಡನ್ಗಾಗಿರ್ಬೋದು, ಗಂಡ ಹೆಂಡತಿಗಾಗ್ಬೋದು, ತಂದೆ ತಾಯಿ ಮಕ್ಳಾಗಿರ್ಬೋದು, ಮಕ್ಳು ಬೇರೆಗಾಗ್ಬೋದು, ಬೇರೆಯವರು ಸಮಾಜದವ್ರಿಗಾಗಿರ್ಬೋದು, ಯಾರಿಗೆ ಆಗಿರ್ಬೋದು, ಯಾವುದೇ ರೀತಿಯಾದಂತಹ ಅಚಾತುರ್ಯ ಇದರಲ್ಲಿ ಗುಣವನ್ನ ಹಾಳು ಮಾಡ್ತಕ್ಕಂಥದ್ದು ಮತ್ತು ಕರ್ಮವನ್ನ ಅಶುದ್ಧ ಮಾಡ್ತಕ್ಕಂಥದ್ದು, ಕೋಪವನ್ನ ಮಾಡ್ತಕ್ಕಂಥದ್ದು, ಕ ಕೊಲೆ ಮಾಡ್ತಕ್ಕಂಥದ್ದು, ಕರ್ಮ ಅಶುದ್ಧ ಮಾಡ್ಕೊಳ್ತಕ್ಕಂಥದ್ದು. ಹಾಗೆ ಕಾಮುಕತೆಗೆ ಒಳಗಾಗ್ತಕ್ಕಂಥದ್ದು, ಅತ್ಯಾಚಾರವನ್ನ ಮಾಡ್ತಕ್ಕಂಥದ್ದು, ಕರ್ಮವನ್ನ ಅಶುದ್ಧ ಮಾಡ್ಕೊಳ್ತಕ್ಕಂಥದ್ದು. ಈರ್ಷೆಗೆ ಒಳಗಾಗ್ತಕ್ಕಂಥದ್ದು, ಈರ್ಷೆಯಲ್ಲಿ ಇನ್ನೊಬ್ಬರ ಮನೆಗೆ ಬೆಂಕಿ ಹಾಕ್ತಕ್ಕಂಥದ್ದು, ಸಂಸಾರವನ್ನು ಹೊಡಿತಕ್ಕಂಥದ್ದು, ಅಥವಾ ಬೆಂಕಿಯನ್ನೇ ಹಾಕಿ ಸಾಯಿಸ್ಬಿಡ್ತಾರೆ ಕೂಡ ಹಾಕಿ, ಈ ತರದ ಇಂತಹ ಕಾರ್ಯಗಳನ್ನ ಮಾಡಿದಂಥ ಪಕ್ಷದ್ದು ಐದು ವರ್ಷ, ಹತ್ತು ವರ್ಷದ ಸಾಧನೆ, ಹದಿನೈದು ವರ್ಷದ ಸಾಧನೆ.
ಎಷ್ಟರ ಮಟ್ಟಿಗೆ ಒಳಗಿನ ವಿಷಯಗಳು, ಆಂತರಿಕ ಶತ್ರುಗಳು ಏನಿದೆ, ಆ ಆಂತರಿಕ ಶತ್ರುಗಳ ಮೇಲೆ ಎಷ್ಟರ ಮಟ್ಟಿಗೆ ಈ ಮನುಷ್ಯ ನಿಯಂತ್ರಣವನ್ನ ಸಾಧಿಸಿದ್ದಾನೆ ಎಂತಕ್ಕಂಥದಕ್ಕೆ ಅವನಿಗೆ ಬೇಕು ಅಂದ್ರೆ ಅವ್ನು ಕೂತ್ಕೊಂಡ್ರು ಕೂಡ ಇಷ್ಟು ಕರು ಹೋಗಂಗಾಗತ್ತೆ, ಹೊರಗಡೆ ಔಟ್ಸೈಡ್ ಹೋಗ್ಬಿಡ್ತಾರೆ. ಆ ಟೈಮಲ್ಲಿ ಘಟನೆ ಯಥಾಪ್ರಕಾರವಾಗಿ ನಡೀತಾ ಇರ್ತಾರೆ. ಆ ಮನುಷ್ಯನ ಪರೀಕ್ಷೆಗೋಸ್ಕರನೇ ನಡೀತಾವೆ ಘಟನೆಗಳು. ಹಂಗೆ ತಂದಿರ್ತಾರೆ ಮನುಷ್ಯರು. ಯಾವುದೇ ವಿಷಯಕ್ಕೂ ನಾನು ಹೋಗೋದಿಲ್ಲ ಅಂದ್ರೂ ಕೂಡ ಅಂತ ಸಂದರ್ಭಗಳು ಎದುರಾಗಿಯೇ ಎದುರಾಗ್ತಾವ ಮನುಷ್ಯನಿಗೆ. ಹೆಣ್ಣು ಗಂಡು ಯಾವುದೇ ಸಂದರ್ಭದಲ್ಲಿ, ಯಾವುದೇ ವಯಸ್ಸಲ್ಲಿ, ಯಾ ಯಾವುದೇ ವಯಸ್ಸಿನಲ್ಲಿ ಯಾವುದೇ ಸಾಧನೆ ಮಾಡಿದ್ರು, ಯಾವಾಗ ಇಂಥ ಕಲುಷಿತ ಕಾರ್ಯಗಳು ನಡೀತಾವೆ, ದೈವಕ್ಕೆ ಅಪಮಾನವನ್ನ ಮಾಡ್ತಕ್ಕಂಥದ್ದು, ನಿಂದನೆಯನ್ನ ಮಾಡ್ತಕ್ಕಂಥದ್ದು, ನಾನೇ ಹೆಚ್ಚು ಎಂತಕ್ಕಂಥ, ಈಗ ಒಂದು ನಾಲ್ಕು ಜನ ಹತ್ತು ಜನ ಸಾಧನೆಯನ್ನ ಮಾಡಿದ್ದಾರೆ ಏಕ ಸಮಾನವಾಗಿ, ಒಂದೇ ಸಂಸ್ಥೆನಲ್ಲಿ ಮಾಡಿರ್ತಾರೋ, ಬೇರೆ ಕಡೆ ಮಾಡಿರ್ತಾರೋ, ಮನೆಯಲ್ಲಿ ಮಾಡಿರ್ತಾರೋ, ಅಥವಾ ಅವ್ರು ಸ್ವಯಂ ಮಾಡಿರ್ತಾರೋ, ಅಥವಾ ಇನ್ನೊಬ್ಬರ ಗುರುಗಳ ಆ ಒಂದು ಅಂತರ್ಗತ ಇದ್ದು ಶಿಕ್ಷಣ ತರಬೇತಿಯನ್ನ ಹೊಂದಿರ್ತಾರೋ, ಮೂರು ನಾಲ್ಕು ಜನ ಇದ್ದಂತ ಪಕ್ಷದಲ್ಲಿ ಅವರಲ್ಲಿ ಪ್ರತಿಸ್ಪರ್ಧಿ ಎಂಬತಕ್ಕಂಥದ್ದು ಏನಾದ್ರೂ ನಿರ್ಮಾಣ ಆಗಿ ಆಗ ಭಗವಂತನಿಗೆ ಅಪಮಾನವನ್ನ ಮಾಡ್ತಕ್ಕಂಥದ್ದು, ನಿಂದನೆಯನ್ನ ಮಾಡ್ತಕ್ಕಂಥದ್ದು, ಈ ರೀತಿಯಾಗಿ ಮಾಡಿದಂಥ ಪಕ್ಷದಲ್ಲಿ ಏನಾಗುತ್ತೆ, ಅವರು ಪುನರಪಿ ಜನನಂ ಪುನರಪಿ ಮರಣಂಗೆ ಒಳಪಡ್ತಾರೆ. ಕುಂಡಲಿನಿ ಶಕ್ತಿ ಅಲ್ಲಿ ತಟಸ್ಥ ಆಗುತ್ತೆ. ಶುದ್ಧ, ಸಕಾರಾತ್ಮಕ ಮತ್ತು ಸಕ್ಷಮ. ಈ ಜಗತ್ತಿನಲ್ಲಿ ಏನಾದ್ರೂ ಒಂದಿದೆ, ಸಕಾರಾತ್ಮಕ ಸಕ್ಷಮ ಇದೆ ಅಂದ್ರೆ ಅದು ದೈವಿಕ ಅಂಶ, ದೈವಿಕ ಶಕ್ತಿ ಅಂದ್ರೆ ಅದು ಕುಂಡಲಿನಿ ಶಕ್ತಿ, ಸ್ವಯಂ ಆದಿಪರಾಶಕ್ತಿ. ಹಾಗಾಗಿ ಎಲ್ಲಿ ಕಲುಷಿತ ಸ್ವಲ್ಪ ಉಂಟಾಗುತ್ತೆ ಅಂತ ಸಂದರ್ಭದಲ್ಲಿ ಕುಂಡಲಿನಿ ಶಕ್ತಿ ಜಾಗೃತಿ ಆಗೋದಿಲ್ಲ. ಅವರು ಮುಂದಿನ ಜನ್ಮದಲ್ಲಿ ಮನುಷ್ಯರಾಗಿ, ಪ್ರಾಣಿಯಾಗಿ, ಪಕ್ಷಿಯಾಗಿ ಅವರ ಕರ್ಮಾನುಸಾರ ಹುಟ್ಟುತ್ತಾರೆ. ಈ ಜನ್ಮದಲ್ಲಿ ಅವರು ಸಕಾರಾತ್ಮಕವಾಗಿ ಏನ್ ಕಾರ್ಯವನ್ನ ಮಾಡಿದ್ರು ಅದಕ್ಕೆ ತಟಸ್ಥತೆಯನ್ನ ಅವರೇ ನಿರ್ಮಾಣ ಮಾಡ್ಕೊಂಡಿದ್ದಾರೆ, ಅದಕ್ಕೆ ಬ್ರೇಕ್ ಹಾಕೊಂಡಿದ್ದಾರೆ, ಮುಂದುವರಿಯಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕೆಂದ್ರೆ ಕರ್ಮಗಳು ಕಲುಷಿತ, ಆ ಕಲುಷಿತ ಕರ್ಮಗಳು ಯಾವ್ದಿರ್ತಾವೆ ಅದರ ತೀರ್ಮಾನ ಮಾಡ್ಲೇಬೇಕಾಗತ್ತೆ. ಅದಕ್ಕೆ ಕುಕರ್ಮ ಅಂತ ಇದ್ದಂತಹ ಪಕ್ಷದಲ್ಲಿ ಅದರ ಅನುಸಾರವಾಗಿ ಶಿಕ್ಷೆಗೆ ಜೀವ ಒಳಪಡ್ಲೇಬೇಕಾಗುತ್ತೆ. ಅದನ್ನು ಮುಕ್ತಾಯ ಆಗುವವರೆಗೆ ಮತ್ತೆ ಕುಂಡಲಿನಿ ಶಕ್ತಿ ಜಾಗೃತಿಗೆ, ಆಧ್ಯಾತ್ಮಿಕ ಸಾಧನೆಗೆ ಅವಕಾಶ ಸಿಗೋದಿಲ್ಲ. ಅಂತ ತಪ್ಪುಗಳಾಗಿದ್ದಂತಹ ಪಕ್ಷದಲ್ಲಿ ಆ ಮುಂದಿನ ಜನ್ಮದಲ್ಲಿ ಸಾಧನೆಗೆ ಅವಕಾಶ ಸಿಗೋದೇ ಇಲ್ಲ. ಯಾಕೆಂದ್ರೆ ಯಾವಾಗ ಅನುಕೂಲವನ್ನು ಭಗವಂತ ಕೊಟ್ಟಿರ್ತಾನೆ ಅದರ ನಿರಾಧಾರವನ್ನ ಮಾಡ್ತಕ್ಕಂಥದ್ದು, ಅಪಮಾನವನ್ನ ಮಾಡ್ತಕ್ಕಂಥದ್ದು, ಅವಹೇಳನೆಯನ್ನ ಮಾಡ್ತಕ್ಕಂಥದ್ದು, ತಿರಸ್ಕಾರವನ್ನ ಮಾಡ್ತಕ್ಕಂಥದ್ದು, ಉಪೇಕ್ಷೆಯನ್ನ ಮಾಡ್ತಕ್ಕಂಥದ್ದು, ಇಂಥ ಕಾರ್ಯಗಳನ್ನ ಯಾರು ಮಾಡ್ತಾರೆ ಅಂತಹ ಸಕಾರಾತ್ಮಕತೆ ಪುನಃ ಪುನಃ ಮತ್ತೆ ಅವರಿಗೆ ಅಷ್ಟು ಸುಲಭವಾಗಿ ಸರಳವಾಗಿ ಸಿಗೋದಿಲ್ಲ. ಅದರಿಂದಾಗಿ ಈ ಜನ್ಮದಲ್ಲೇ ನೋಡಿ ಎಷ್ಟೋ ಜನ ಎಲ್ಲ ಅನುಕೂಲ ಇರುತ್ತೆ, ಅವ್ರ ಮದ್ವೆನೇ ಆಗ್ಲಿಕ್ಕೆ ಆಗೋದಿಲ್ಲ. ಯಾಕೆಂದ್ರೆ ಹಿಂದಿನ ಜನ್ಮದಲ್ಲಿ ಸಾಂಸಾರಿಕ ಜೀವನದಲ್ಲಿ ಹೆಣ್ಣಾಗಿರೋದು ಗಂಡಾಗಿರೋದು ಯಾವ ರೀತಿಯಾಗಿ ಹುಟ್ಟಿದಂತಹ ಪಕ್ಷದಲ್ಲೂ ಕೂಡ ಆ ಒಂದು ಸಂಬಂಧಕ್ಕೆ ಬೆಲೆ ಕೊಟ್ಟಿರೋದಿಲ್ಲ, ಪ್ರೀತಿ ವಾತ್ಸಲ್ಯದಿಂದ ನಡೆದಿರೋದಿಲ್ಲ, ಪರಸ್ಪರ ಆ ಸಂಬಂಧಗಳಿಗೆ ಬೆಲೆ ಕೊಡದೆ ಅಂತ್ಯವನ್ನು ಮಾಡ್ಕೊಂಡಿರ್ತಾರೆ, ಹಾನಿಕಾರಕ ಸಂದರ್ಭಗಳನ್ನು ನಿರ್ಮಾಣ ಮಾಡ್ಕೊಂಡಿರ್ತಾರೆ. ಅದರಿಂದಾಗಿ ಈ ಜನ್ಮದಲ್ಲಿ ಎಷ್ಟೇ ಅನುಕೂಲ ಇದ್ದಿದ್ದಂತಹ ಪಕ್ಷದಲ್ಲೂ ಕೂಡ ಅವ್ರು ಮೋಸ ಮಾಡ್ಲೇಬೇ ಮಾಡಿರ್ಲೇಬೇಕು ಅಂತಿಲ್ಲ. ಆ ಕೊಟ್ಟಿರ್ತಕ್ಕ ಭಗವಂತ ಕೊಟ್ಟಿರ್ತಕ್ಕಂಥ ಅವಕಾಶಗಳನ್ನ, ಅನುಕೂಲಗಳನ್ನ ಅಪಮಾನ ಮಾಡಿರ್ತಾರೆ, ತಾತ್ಸಾರ ಮಾಡಿರ್ತಾರೆ, ಉಪೇಕ್ಷೆಯನ್ನ ಮಾಡಿರ್ತಾರೆ. ಆ ಕಾರಣಕ್ಕೆ ಈ ಜೀವನದಲ್ಲಿ ಹೆಣ್ಮಕ್ಳಿಗಾಗಿರೋದು ಗಂಡ್ಮಕ್ಳಿಗೆ ಮದ್ವೆನೇ ಆಗೋದಿಲ್ಲ.
ಯಾವ್ದಾದ್ರೂ ಕಾರಣ ಸರಿ, ಯಾವ್ದಾದ್ರು ಒಂದು ಘಟನೆಗಳೇ ನಡೀತಾ ಇರ್ಲಿ, ಏನೇ ಘಟನೆಗಳು ನಡೆದ್ರೆ ಅದ್ರ ಹಿಂದಿನ ಆ ಈ ಒಂದು ಗೂಢ ರಹಸ್ಯನೇ ಇದು. ಯಾವಾಗ ಅಂತ ಒಂದು ಅನುಕೂಲವನ್ನು ಕೊಟ್ಟಿರ್ತಾನೆ, ಅದನ್ನ ಅದರ ಒಂದು ಸ್ಥಿತಿ ಅಥವಾ ಅದರ ಒಂದು ಸಕಾರಾತ್ಮಕತೆಯನ್ನ ಅರಿಯದೆ ಯಾರು ಅದನ್ನು ಉಪೇಕ್ಷೆ ಮಾಡ್ತಾರೆ ಅಂತ ಸಂದರ್ಭದಲ್ಲಿ ಮುಂದಿನ ಜನ್ಮಕ್ಕೆ ಲಭ್ಯ ಆಗೋದಿಲ್ಲ. ಹಾಗೆ ಈ ಒಂದು ಆಧ್ಯಾತ್ಮಿಕ ವಿಭಾಗದಲ್ಲೂ ಕೂಡ ಅಷ್ಟೇ, ಅಷ್ಟೊಂದು ಉತ್ತಮವಾದಂತ ಪ್ರಗತಿಯನ್ನು ಸಾಧಿಸ್ಕೊಳ್ಳಿಕ್ಕೆ ಅವಕಾಶವನ್ನು ಕೊಟ್ಟಿದ್ದಂತ ಸಂದರ್ಭದಲ್ಲಿ ಯಾವುದು ದುಷ್ಟ ಕಾರ್ಯಗಳನ್ನ ಮಾಡ್ತಾರೆ, ಆ ದುಷ್ಟ ಕಾರ್ಯಗಳ ಅನುಸಾರವಾಗಿ ಕುಂಡಲಿನಿ ಶಕ್ತಿ ಜಾಗೃತವಾಗೋದ್ರ ಬಗ್ಗೆ ತಟಸ್ಥ ಆಗುತ್ತೆ. ಮುಂದಿನ ಜನ್ಮದಲ್ಲೂ ಕೂಡ ಆ ಮುಂದುವರಿಕೆಗೆ ಅವಕಾಶ ಇರೋದಿಲ್ಲ. ಯಾಕೆಂದ್ರೆ ಇನ್ನೂ ಕೂಡ ಕಷ್ಟ ಕಾರ್ಪಣ್ಯಗಳನ್ನ ಅನುಭವಿಸ್ಲಿ. ಈ ಕಷ್ಟ ಕಾರ್ಪಣ್ಯಗಳ ಅನುಭವಿಸಿದ ನಂತರ ಜೀವದಲ್ಲಿ ಆ ಜ್ಞಾನ ಇರುತ್ತೆ, ಶಿಕ್ಷಣ ಇರುತ್ತೆ. ಆ ಕಾರಣಕ್ಕೆ ಏನ್ ಮಾಡುತ್ತೆ, ಮುಂದಿನ ಜನ್ಮದಲ್ಲಿ ಇಂಥ ತಪ್ಪುಗಳನ್ನ ಮಾಡ್ಲಿಕ್ಕೆ ಹೋಗೋದಿಲ್ಲ, ಆಲೋಚನೆಯನ್ನ ಮಾಡುತ್ತೆ. ಆಲೋಚನೆಯನ್ನ ಮಾಡಿ ಸಕಾರಾತ್ಮಕ ಮಾರ್ಗಗಳಲ್ಲಿಯೇ ಸಾಗುತ್ತೆ ಅನ್ನೋ ಕಾರಣಕ್ಕೆ ಮುಂದಿನ ಜನ್ಮಕ್ಕೆ ಹೋದಂತ ಪಕ್ಷದಲ್ಲೂ ಕೂಡ ಮುಕ್ತಿಗೆ ಸಂಬಂಧಪಟ್ಟಂತೆ, ಆಧ್ಯಾತ್ಮಿಕತೆಗೆ ಸಂಬಂಧಪಟ್ಟಂತೆ ಅವಕಾಶಗಳು ಲಭ್ಯ ಆಗೋದಿಲ್ಲ. ಅದಕ್ಕೆ ಅವರ ಕುಟುಂಬ ವರ್ಗದಲ್ಲಿ ನಾಲ್ಕು ಜನ ಆಧ್ಯಾತ್ಮಿಕದಲ್ಲಿ ಇದ್ರೆ ಇನ್ನೊಬ್ರು ದುಷ್ಟ ರೀತಿಯಾಗಿ ಬರೀ ಮನುಷ್ಯ ಜೀವನವನ್ನು ಮಾಡ್ತಾ ಇರ್ತಾರೆ. ಆ ಇಂತಹ ಜನ ಯಾರಿರ್ತಾರೆ ಅವರು ಮ್ಯಾಕ್ಸಿಮಮ್ ಪೂರ್ವ ಜನ್ಮದಲ್ಲಿ ಆ ರೀತಿಯಾದಂತ ರಿಲೇಟೆಡ್ ಇರ್ತಾರೆ. ಸಾಧನೆ ಮಾಡಿ ಬುದ್ಧಿವಂತಿಕೆ, ತಿಳುವಳಿಕೆ ಎಲ್ಲ ಇರುತ್ತೆ. ಕೂತಲ್ಲೇ ರಾಜ್ಯ ಆಳ್ತಕ್ಕಂಥದ್ದು ಇರುತ್ತೆ ಜ್ಞಾನ, ಕೂತಲ್ಲೇ ಸಮಾಜದ ಎಲ್ಲಾ ಕಾರ್ಯಗಳನ್ನು ಮಾಡಿ ಮುಗಿಸ್ತಕ್ಕಂಥದ್ದು ಇರುತ್ತೆ, ಜ್ಞಾನ ಬಂದಿರುತ್ತೆ ಅಷ್ಟೊತ್ತಿಗೆ. ಆದ್ರೆ ಅವಕಾಶಗಳೇ ಲಭ್ಯ ಆಗೋದಿಲ್ಲ. ಕೇವಲ ಬರೀ ಮಾತುಗಳು ಮಾತ್ರ, ನಡೆ ಮಾತ್ರ, ನುಡಿ ಮಾತ್ರ, ಯಾವ್ದು ಪೊಸಿಷನ್ನು ಕೂಡ ಸಿಕ್ಕೋದಿಲ್ಲ, ಯಾವ ಕಾರ್ಯ ಮಾಡ್ಲಿಕ್ಕೂ ಅನುಕೂಲ ಆಗೋದಿಲ್ಲ, ಕೊಡೋದಿಲ್ಲ ಭಗವಂತ. ನೀನು ಕೊಟ್ಟದ್ದನ್ನು ಸರಿಯಾಗಿ ಬಳಸ್ಕೊಳ್ಳಿಲ್ಲ ಆಗ ಆ ಮತ್ತ್ಯಾಕೆ ನಿನ್ಗೆ ಅನುಭವಿಸು ಕಷ್ಟನ ಅಂತ ಅನುಭವಿಸ್ಲಿಕ್ಕೆ ಬಿಟ್ಟಿರ್ತಾರೆ. ಆಗ ಅವರ ಕುಟುಂಬ ವರ್ಗದಲ್ಲಿ ನಾಲ್ಕು ಜನ ಒಂದ್ ರೀತಿಯಾಗಿ ಇದ್ರೆ ಇನ್ನೊಬ್ರು ಒಂದ್ ರೀತಿಯಾಗಿ ಇರ್ತಾರೆ. ಇಂಥ ಪರಿಸ್ಥಿತಿಗಳು ಅಂತ ಕುಟುಂಬದ ವಾತಾವರಣದಲ್ಲಿ ಇದ್ರೆ ಬದಲಾಗ್ಬಿಡ್ತಾರೆ ಎಲ್ಲ ಸಕಾರಾತ್ಮಕವಾಗಿ. ಆದ್ರೆ ಆ ಮನುಷ್ಯನಿಗೆ ಇಷ್ಟನೇ ಆಗೋದಿಲ್ಲ, ಮನೆಗೆ ಸೇರೋದಿಲ್ಲ, ಬರೀ ಹೊರಗಡೆ ಜನರ ಜೊತೆನೆ ಸೇರ್ಕೊಳ್ತಕ್ಕಂಥದ್ದಿರುತ್ತೆ. ಅವ್ರ ಜೊತೆ ಅವರ ಆಚರಣೆ, ಅವರಿಂದ ಏನ್ ಕಲ್ತ್ಕೊಂಡು ಅಥವಾ ಏನ್ ಪಡ್ಕೊಂಡು ಅಥವಾ ಅವರಿಂದ ಅವ್ರ ಜೊತೆ ಏನ್ ನಡ್ಕೊಂಡ್ ಬಂದಿರುತ್ತೆ ಅದೇನೆ ಮನೆಯಲ್ಲಿ ಸಂಹಾರ, ಯುದ್ಧಕಾಂಡ ಮನೆಗೆ ಬಂತು ಅಂದ್ರೆ ಹೆಣ್ಮಕ್ಳಾಗಿದ್ರು ಸರಿ ಗಂಡ್ ಮಕ್ಳಾದ್ರೂ ಸರಿ, ಈ ರೀತಿ ಪರಿಸ್ಥಿತಿ ನಿರ್ಮಾಣ ಆಗೋದು ಹಿಂದಿನ ಜನ್ಮದಲ್ಲಿ ಕೊಟ್ಟಿರ್ತಕ್ಕಂಥ ಅವಕಾಶಗಳನ್ನ ಸದುಪಯೋಗ ಪಡಿಸ್ಕೊಳ್ಳೋದ್ರೆ ಈ ಜನ್ಮದಲ್ಲಿ ಮನಸ್ಸಿಗೆ ಬರೋದಿಲ್ಲ, ಅಂತಹ ಸಂಕಲ್ಪಗಳು ಹತ್ರನೇ ಸೊಕ್ಕೋದಿಲ್ಲ ಅವ್ರಿಗೆ, ಆಗ ಗೊತ್ತಾಗೋದಿಲ್ಲ. ಈ ತರದ ಆಗಿರುತ್ತೆ. ಅದರಿಂದಾಗಿ ಕುಂಡಲಿನಿ ಶಕ್ತಿ ಯಾವ ಕಾರಣಕ್ಕೆ ಜಾಗೃತಿ ಆಗೋದಿಲ್ಲ ಈ ಜನ್ಮದಲ್ಲಿ ಅನ್ನೋದಕ್ಕೆ ಆ ಮನುಷ್ಯನಿಗೆ ಆಂತರಿಕ ಪರೀಕ್ಷೆಗಳು ನಿರ್ಮಾಣ ಆಗಿರುತ್ತೆ. ಶಾಂತಿಯಿಂದ ಎಷ್ಟರ ಮಟ್ಟಿಗೆ ಅದು ಸಹನೆಯಿಂದ ಜೀವ ನಡೆಯುತ್ತೆ, ಆ ಪ್ರಕಾಶಮಾನ ಸ್ಥಿತಿಗೆ, ಪ್ರಕಾಶಮಾನ ಲೋಕಕ್ಕೆ ಎಷ್ಟು ಮಟ್ಟಿಗೆ ಇದು ಅರ್ಹ ಆಗ್ತಾ ಇದೆ ಅಂತ ಪರೀಕ್ಷೆಗಳು ಕೂಡ ನಡೀತಾವೆ. ಯಾರು ವಿಫಲರಾಗ್ತಾರೆ ಅವರಿಗೆ ಈ ಜನ್ಮದಲ್ಲಿ ಕುಂಡಲಿನಿ ಶಕ್ತಿ ಸಿಗೋದಿಲ್ಲ, ಕುಂಡಲಿನಿ ಶಕ್ತಿ ಜಾಗೃತಿ ಆಗೋದಿಲ್ಲ. ಹಾಗೆಯೇ ಆ ಇನ್ನೊಂದು ಮುಂದೆ ಸಾಧನೆಯನ್ನ ನಾನು ಮಾಡ್ತೀನಿ ಮಾಡ್ತೀನಿ ಅಂದ್ರೂ ಕೂಡ ಅದು ತಟಸ್ಥ ಆಗುತ್ತೆ. ಯಾಕೆಂದ್ರೆ ಅದು ಪರಿಣಾಮ ಏನ್ ಮಾಡ್ಕೊಂಡಿರ್ತಾರೆ ಅದರ ಅನುಸಾರವಾಗಿ ಶಿಕ್ಷೆಗೆ ಅದು ಪಾತ್ರ ಆಗಿರುತ್ತೆ. ಆ ಶಿಕ್ಷೆಯನ್ನ ಮುಗಿಸೋದ್ರವರೆಗೆ ಸಕಾರಾತ್ಮಕತೆ ಲೋಕಿನ ಬೆಳಕಿನ ಲೋಕ ಲೋಕ ಲೋಕದ ಬಾಗಿಲುಗಳು ತೆರೆಯೋದಿಲ್ಲ, ಆ ದೈವ ಶಕ್ತಿ ಕಣ್ಬಿಡೋದಿಲ್ಲ, ಮತ್ತೆ ನಾವು ಆ ಒಂದು ಸ್ಥಾನದ ಮೂಲಕ ಮೇಲ್ಗಡೆ ಸಾಗ್ಲಿಕ್ಕೆ ಮನುಷ್ಯನಾದವನು ಆಗೋದಿಲ್ಲ. ಕರ್ಮಗಳು ಶುದ್ಧ ಇದ್ರೆ ಯಾವ ಕಾರಣಕ್ಕೂ ಮುಕ್ತಾಯ ಆಗದೆ ಕಿಂಚಿತ್ ಆಸೆಗಳಿದ್ದಂತಹ ಪಕ್ಷದಲ್ಲೂ ಕೂಡ ಅವ್ರಿಗೆ ಅನುಕೂಲ ಸಿಗೋದಿಲ್ಲ, ಮುಕ್ತಿಗೆ ಅವಕಾಶ ಇರೋದಿಲ್ಲ. ಮುಕ್ತಿ ದೊರೆಯಬೇಕು ಅಂತಂದಂತ ಪಕ್ಷದಲ್ಲಿ ಶುದ್ಧ ಆಗ್ತಕ್ಕಂಥದ್ದು ಅವಶ್ಯಕ. ಅದಕ್ಕೆ ಸಕಾರಾತ್ಮಕ ಶಕ್ತಿ, ಕುಂಡಲಿನಿ ಶಕ್ತಿ ಜಾಗೃತಿ ಆಗ್ತಕ್ಕಂಥದ್ದು ಕೂಡ ಅವಶ್ಯಕ. ಹೀಗೆ ವಿಡಿಯೋದಲ್ಲಿನ ವಿಷಯದ ಅನುಸಾರವಾಗಿ ಯಾರಿಗೆ ಕುಂಡಲಿನಿ ಶಕ್ತಿ ಜಾಗೃತಿ ಆಗೋದಿಲ್ಲ ಆಗೋದಿಲ್ಲ ಅನ್ನೋದನ್ನ ತಿಳಿಬೋದು ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಗೆ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳನ್ನ ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೊಳ್ಬೋದು. ನಿಮ್ಮಲ್ಲಿ ಧರ್ಮ ಇದ್ರೆ ಬೇರೆಯವರು ಅನ್ಯಾಯದಿಂದ ತಂತ್ರಮಂತ್ರವನ್ನು ಮಾಡಿಸ್ತಾ ಇದ್ರೆ ಸಂಕಲ್ಪವನ್ನು ಮಾಡಿ ಸಂಕಲ್ಪವನ್ನು ಮಾಡಿ ಧೂಪದ ಪೌಡರ್ಗೆ ಸಂಕಲ್ಪವನ್ನು ಮಾಡಿ ಬೆಳಗ್ಗೆ ಸಾಯಂಕಾಲ ಹಾಕಿ ಕಿಟಕಿ ಬಾಗಿಲುಗಳನ್ನ ತೆಗೀರಿ. ಅಂತ ಸಂದರ್ಭದಲ್ಲಿ ಆತ್ಮದ ಹಾವಳಿ ಇದ್ರೆ ದೂರ ಆಗುತ್ತೆ, ನಿಮ್ಗೆ ಗೊತ್ತಾಗುತ್ತೆ. ಒಂದು ವಾರ ಅಂದ್ರೇನೆ ನಿಮ್ಮ ಮನೆ ವಾತಾವರಣ ಚೇಂಜ್ ಆಗುತ್ತೆ. ಅದ್ರ ಬಗ್ಗೆ ಹೇಗೆ ಆಗುತ್ತೆ ಅನ್ನೋದನ್ನ ವಿಡಿಯೋದ ಬೇರೆ ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಅದನ್ನ ನೋಡಿ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನ ನೀವು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಬರೋದು, ವ್ಯವಹಾರಗಳು ಕೈಗೂಡುದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದಾಗಿದೆ. ಇಲ್ಲಿ ಆಸ್ಪತ್ರೆಯಲ್ಲಿ ಗುಣ ಆಗೋದಿಲ್ಲ. ಈ ಒಂದು ಔಷಧಿಯನ್ನು ಬಳಸಿ ಸಕಾರಾತ್ಮಕ ದೋಷಗಳಿದ್ದಂಥ ಪಕ್ಷದಲ್ಲಿ ಕೂಡ ಪರಿಣಾಮ ಆಗುತ್ತೆ. ಅದರ ದೋಷದ ಪರಿಶೀಲನೆ ಅವಶ್ಯವಾಗಿ ಮಾಡಿಸಿ ಅದನ್ನು ನಿವಾರಣೆ ಮಾಡ್ಕೊಳ್ಳಿ. ಹಾಗೆ ಉಳ್ಕಲ್ ನೋವಿಗೆ ಸಂಬಂಧಪಟ್ಟಂತ ಔಷಧಿ ಇದೆ. ಹನ್ನೆರಡು ವರ್ಷದ ಒಳಪಟ್ಟ ಮಕ್ಕಳ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಲಭ್ಯ ಇದೆ. Phone number six three six four two zero five zero seven eight. ನಿಮ್ಮ ಸಮಸ್ಯೆಗಳಿಗೆ ಅನುಗುಣವಾಗಿ ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ ಇತ್ಯಾದಿ ಕಾನೂನಾತ್ಮಕ ತೊಡಕುಗಳು ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.